ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಗ್ರಾಮೀಣ ಜನರ ಉತ್ತಮ ಆರೋಗ್ಯದ ಸಲುವಾಗಿ ತಾಲೂಕಿನ ಶ್ರವಣಬೆಳಗೊಳದ ಧವಲತೀರ್ಥಂನಲ್ಲಿರುವ ಶ್ರೀ ಬಾಹುಬಲಿ ಆಸ್ಪತ್ರೆಯಲ್ಲಿ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ವಿಭಾಗ ಆರಂಭ. ಕಳೆದ ವಾರ ಡಯಾಲಿಸಿಸ್ ಕೇಂದ್ರ ಆರಂಭಿಸಲಾಗಿದ್ದ ಬಾಹುಬಲಿ ಆಸ್ಪತ್ರೆಯಲ್ಲಿ ಶೀಘ್ರವೇ ಹೆರಿಗೆ ಆಸ್ಪತ್ರೆ ನಿರ್ಮಾಣದೊಂದಿಗೆ ಸಮಾಜಮುಖಿ ಕಾರ್ಯ ಜೈನ ಮಠದಿಂದ. ಪತ್ರಕರ್ತರಾಗಿದ್ದ ದಿವಂಗತ ಪುರುಷೋತ್ತಮ್ ರವರ ಪುತ್ರ ಸಿಪಿ ಪ್ರವೀಣ್ ರವರ ಚೊಚ್ಚಲ ನಿರ್ದೇಶನದ ಕನ್ನಡ ಚಲನಚಿತ್ರ ಎವಿಡೆನ್ಸ್ ಪಟ್ಟಣದ ಧನಲಕ್ಷ್ಮಿ ಚಿತ್ರಮಂದಿರದಲ್ಲಿ ಬಿಡುಗಡೆ. ಚಿತ್ರ ವೀಕ್ಷಿಸಿದ ಪ್ರೇಕ್ಷಕರಿಂದ ಮೆಚ್ಚುಗೆಯ ಮಾತು. ಕ್ರೈಮ್ ಥ್ರಿಲ್ಲರ್ ಜಾನರ್ನೊಂದಿಗೆ ಸಾಗುವ ತ್ರಿಕೋನ ಪ್ರೇಮಕಥೆಯನ್ನ ಪ್ರೇಕ್ಷಕರಿಗೆ ಅಚ್ಚುಕಟ್ಟಾಗಿ ಕಟ್ಟಿಕೊಟ್ಟಿರುವ ನಿರ್ದೇಶಕ ಪ್ರವೀಣ್. ತಾಲೂಕಿನ ನೂಕೆಹಳ್ಳಿಯಲ್ಲಿ ಶ್ರೀ ಅರೆಕಲ್ಲಮ್ಮ ದೇವಿಯವರ ಹದಿಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆದ ಜಾತ್ರೆ. ವಾರ್ತೆಗಳ ವಿವರ. ತಾಲೂಕಿನ ಶ್ರವಣಬೆಳಗೊಳದ ಧವಲತೀರ್ಥಂನಲ್ಲಿರುವ ಬಾಹುಬಲಿ ಆಸ್ಪತ್ರೆಯಲ್ಲಿ ಸುತ್ತಮುತ್ತಲ ರೈತರು ಮತ್ತು ಗ್ರಾಮೀಣ ಭಾಗದ ಜನರ ಉತ್ತಮ ಆರೋಗ್ಯದ ಸಲುವಾಗಿ ಶುಕ್ರವಾರದಿಂದ ಅತ್ಯಾಧುನಿಕ ರೀತಿಯ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ವಿಭಾಗವನ್ನು ತೆರೆಯಲಾಗಿದೆ. ಈ ಮೂಲಕ ಸಾವಿರಾರು ರುಗಳನ್ನು ವ್ಯಯಿಸಿ ಬೇರೆಡೆಗೆ ಹೋಗುವುದನ್ನು ತಪ್ಪಿಸಲಾಗಿದೆ. ಜನರು ಇದರ ಸದುಪಯೋಗಕ್ಕೆ ಮುಂದಾಗುವಂತೆ ಅಖಿಲ ಕರ್ನಾಟಕ ಜೈನ್ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಶ್ರೀಮತಿ ಪದ್ಮಿನಿ ಪದ್ಮರಾಜ್ ತಿಳಿಸಿದರು. ಶ್ರವಣಬೆಳಗೊಳದಲ್ಲಿನ ಶ್ರೀ ಧವಲತೀರ್ಥಂನಲ್ಲಿರುವ ಶ್ರೀ ಬಾಹುಬಲಿ ಆಸ್ಪತ್ರೆಯಲ್ಲಿ ಶುಕ್ರವಾರ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದ ಪದ್ಮಿನಿ ಪದ್ಮರಾಜ್ರವರು, ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ದೂರದೃಷ್ಟಿ ಎರಡು ಸಾವಿರದ ಆರರಲ್ಲಿ ಮಕ್ಕಳ ಆರೋಗ್ಯ ಸೇವೆಗಾಗಿ ಆರಂಭಗೊಂಡ ಬಾಹುಬಲಿ ಆಸ್ಪತ್ರೆಯು ಈ ಭಾಗದ ಜನರಿಗೆ ಆಶಾಕಿರಣವಾಗಿದೆ. ಶ್ರೀಮಠದ ಪೀಠಾಧ್ಯಕ್ಷರಾದ ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಕಡಿಮೆ ಅವಧಿಯಲ್ಲಿ ಆರೋಗ್ಯ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದ ಸೇವಾ ಕಾರ್ಯಗಳನ್ನು ಆರಂಭಿಸುತ್ತಿದ್ದು, ಅವರ ಸಾಮಾಜಿಕ ಕೈಂಕರ್ಯಕ್ಕೆ ನಾವೆಲ್ಲರೂ ಕೈಜೋಡಿಸಬೇಕೆಂದು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿದ್ದ ಶ್ರವಣಬೆಳಗೊಳ ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಬಿಆರ್ ಯುವರಾಜ್ ಮಾತನಾಡಿ, ಶ್ರವಣಬೆಳಗೊಳದಲ್ಲಿ ಶ್ರೀಮಠವು ಎಲ್ಕೆಜಿಯಿಂದ ನರ್ಸಿಂಗ್, ಡಿಪ್ಲೊಮೊ ಸೇರಿದಂತೆ ಇಂಜಿನಿಯರಿಂಗ್ ಪದವಿವರೆಗೂ ಶಿಕ್ಷಣ ಸಂಸ್ಥೆಗಳನ್ನು ತೆರೆದು ಡೊನೇಷನ್ ಇಲ್ಲದೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣವನ್ನ ನೀಡಲಾಗುತ್ತಿರುವುದು ಶ್ಲಾಘನೀಯವಾದದ್ದು. ಹಿರಿಯ ಶ್ರೀಗಳ ಹಲವಾರು ವರ್ಷಗಳ ಕನಸನ್ನ ಅಭಿನವ ಶ್ರೀಗಳು ಕಾರ್ಯರೂಪಕ್ಕೆ ತರುತ್ತಿದ್ದಾರೆ. ಡಯಾಲಿಸಿಸ್, ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಘಟಕಗಳನ್ನು ಪ್ರಾರಂಭಿಸಿ ಗುಣಮಟ್ಟದ ವೈದ್ಯಕೀಯ ಸೇವೆಯನ್ನ ಒದಗಿಸುತ್ತಿರುವುದು ಈ ಭಾಗದ ಜನರಿಗೆ ಬಹಳ ಅನುಕೂಲವಾಗಲಿದೆ ಎಂದರು.
ಮಕ್ಕಳ ತಜ್ಞ ಡಾಕ್ಟರ್ ವಿಜಯಕುಮಾರ್ ಮಾತನಾಡಿ, ಮುಂದಿನ ದಿನಗಳಲ್ಲಿ ಧವಲತೀರ್ಥಂನಲ್ಲಿ ಈಗಿರುವ ಸೌಲಭ್ಯಗಳೊಂದಿಗೆ ಹೆರಿಗೆ ಆಸ್ಪತ್ರೆ ಸೇರಿದಂತೆ ಶಸ್ತ್ರಚಿಕಿತ್ಸಾ ಘಟಕ ಹಾಗೂ ಆಯುರ್ವೇದ ಆಸ್ಪತ್ರೆಯನ್ನ ಪ್ರಾರಂಭಿಸಲು ತೀರ್ಮಾನಿಸಲಾಗಿದೆ. ಅಲ್ಲದೆ ಪ್ಯಾರಾಮೆಡಿಕಲ್, ಬಿಎಸ್ಸಿ ನರ್ಸಿಂಗ್ ಹಾಗೂ ಎಂಬಿಬಿಎಸ್ ಕಾಲೇಜುಗಳನ್ನು ತೆರೆಯಲು ಯೋಜನೆ ರೂಪಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತೆಯರಿಗೆ ಶ್ರೀಮಠದ ವತಿಯಿಂದ ಕೊಡೆಗಳನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಸ್ಆರ್ ಲೋಕೇಶ್, ಸದಸ್ಯರಾದ ಯಶಸ್ ಜೈನ್, ಶಾಲಿನಿ ದೇವೇಂದ್ರ ಕುಮಾರ್, ಶ್ರೀ ಬಾಹುಬಲಿ ಆಸ್ಪತ್ರೆಯ ಆಡಳಿತ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ರತ್ನರಾಜು, ತುಮಕೂರು ಉದ್ಯಮಿ ಆರ್ಎ ಸುರೇಶ್ ಕುಮಾರ್, ಕೂಷ್ಮಾಂಡಿನಿ ಮಹಿಳಾ ಸಮಾಜದ ಅಧ್ಯಕ್ಷೆ ಮಹಾಲಕ್ಷ್ಮಿ, ಶ್ರುತಕೇವಲಿ ಎಜುಕೇಷನ್ ಟ್ರಸ್ಟ್ನ ಮ್ಯಾನೇಜಿಂಗ್ ಟ್ರಸ್ಟಿ ಪುಟ್ಟರಾಜು, ಎಸ್ಎಸ್ಡಿಜೆಜೆಪಿ ಸಂಘದ ಕಾರ್ಯದರ್ಶಿ ಬಾಬನ್ ಪಾರಿಸಾ ದತ್ತವಾಡೆ, ಡಾಕ್ಟರ್ ರಾಮಚಂದ್ರ, ಡಾಕ್ಟರ್ ಪೂರ್ಣಿಮಾ ಮುಂತಾದವರಿದ್ದರು.
ಯಾಕೆ ಕಟ್ಟೋದು ಅನ್ನೋದನ್ನ ಸಂಕ್ಷಿಪ್ತವಾಗಿ ಒಂದು ವಾರ ಹೇಳ್ತೀನಿ. ಸುಮಾರು ವರ್ಷಗಳಲ್ಲಿ ಸುತ್ತಮುತ್ತ ನೂರಾರು ಹಳ್ಳಿಗಳಿದ್ದಾವೆ. ಯಾವುದೇ ವೈದ್ಯರು ಹತ್ರ ಹೋದಾಗೆಲ್ಲ ಹೇಳ್ತಾ ಇದ್ದಾರೆ, ಮಕ್ಕಳಲ್ಲಿ ಅನಿಮಿಯಾ, ರಕ್ತಹೀನತೆ ಜಾಸ್ತಿ ಆಗ್ತಾ ಇದೆ, ಪೌಷ್ಟಿಕ ಆಹಾರವನ್ನು ತಗೋತಾ ಇಲ್ಲ, ಕಾಯಿಲೆಗಳು ಬೀಳ್ತಾ ಇದ್ದಾರೆ. ಹಾಗಾಗಿ ನಾನು ಈ ಒಂದು ಮಕ್ಕಳ ಆಸ್ಪತ್ರೆಯನ್ನಾಗಿ ಕಟ್ಟಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಕಟ್ಟಿದ್ದೀನಿ. ಆದರೆ ಯಾಕೋ ವೈದ್ಯರುಗಳು ಬರ್ತಾ ಇಲ್ಲ ಅಂತ ಹೇಳಿದಾಗ, ಸ್ವಾಮೀಜಿ ನನ್ನ ಶಕ್ತಿ, ನನ್ನ ಕೈ, ನಾನು ಆಗತ್ತೆ ಅನ್ನೋರು ಖಂಡಿತ ನಾನು ನನ್ನ ಬ್ಯುಸಿ ಶೆಡ್ಯೂಲ್ ಇದ್ರೂ ಪರವಾಗಿಲ್ಲ, ನಾನು ಬಂದು ಮಾಡಿಕೊಡ್ತೀನಿ.
ಮಕ್ಕಳು ಇರಬೇಕು. ಸೊ ಆರೋಗ್ಯವಂತ ಮಕ್ಕಳು ಇರಬೇಕು ಅಂತಂದ್ರೆ ಅವರ ಒಂದು ಲಾಲನೆ, ಯಾಕೆಂತಂದ್ರೆ ನಮ್ಮ ಮಕ್ಕಳು ವೈದ್ಯರು ಇದ್ದಾರೆ ಇಲ್ಲಿ, ಅವರ ಒಂದು ಲಾಲನೆ ಇರ್ಬೋದು, ಪಾಲನೆ ಇರ್ಬೋದು, ಶೋಷ ಅದು ಮತ್ತು ಅವರು ಪಡ್ತಕ್ಕಂಥ ಒಂದು ಪರಿಪಾಠ ಇರ್ಬೋದು, ಅವೆಲ್ಲವೂ ಕೂಡ ಮನಗಂಡಂತ ಒಂದು ನಮ್ಮ ಸ್ವಾಮೀಜಿಯವರು ಎರಡ್ ಸಾವಿರದ ಆರರಲ್ಲಿ ಇವತ್ತು ಇಲ್ಲಿ children hospital, Bahubali children hospital ಅಂತ ಒಂದು ಬಹಳ ಅತ್ಯುನ್ನತ ಒಂದು ಅಂತ ಒಂದು ದೂರದೃಷ್ಟಿ, ಗ್ರೇಟ್ ವಿಷನ್ ನಮ್ಮ ಸ್ವಾಮೀಜಿಯವರು. ಅಂತ ವಿಷನ್ ಇತ್ತು ಅವರಿಗೆ. ಅಂತ ಒಂದು ಆಸ್ಪತ್ರೆಯನ್ನು ಕಟ್ಟಿ ಈ ಆಸ್ಪತ್ರೆಯನ್ನ ರೆಫರಲ್ ಸೆಂಟರ್ ಮಾಡಬೇಕು ಅಂತ ಒಂದು ಕನಸಿತ್ತು ಅವರು ನಮ್ಮ ಸ್ವಾಮೀಜಿಯವರು ಎಲ್ಲರೂ. ಸೊ ಅಂತ ಒಂದು ಸನ್ನಿವೇಶದಲ್ಲಿ ಅವಾಗ ಡಯಾಲಿಸಿಸ್ ಯೂನಿಟ್ ಆಯಿತು. ಅವಾಗಲೇ ನಾವು ಅಲ್ಟ್ರಾಸೌಂಡ್ ಯೂನಿಟ್ ಮಾಡಬೇಕು ಅಂತ ಇದ್ದು ಮತ್ತು ಸರ್ಜರಿ ಕೂಡ ಇಲ್ಲಿ ಸರ್ಜಿಕಲ್ ಒಂದು ಎಲ್ಲ ವಿಂಗ್ನೂ ನಮ್ಮ ಶ್ರವಣಬೆಳಗೊಳದ ಇಲ್ಲಿ ಎಲ್ಲ ಸರ್ಜನ್ಸ್ ಇರ್ಬೋದು, ಗೈನಕಾಲಜಿಸ್ಟ್ ಇರ್ಬೋದು, ಎಲ್ಲ ಇಲ್ಲಿ ಅದ್ಭುತವಾದ ಒಂದು ಓಟಿ ಇದೆ. ಅದನ್ನು ನಾವು ಮಹಾಮಸ್ತಕಾಭಿಷೇಕದಲ್ಲಿ ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಆರನೇ ಮಸ್ತಕಾಭಿಷೇಕದಲ್ಲಿ ಇದು ಆರಂಭಿಕ ಹಂತದಲ್ಲಿತ್ತು.
ಕೊಡ್ತಾ ಇರೋದನ್ನ ನಾನು ಈ ಸಭೆಯಲ್ಲಿ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮತ್ತೆ ಪೂಜ್ಯ ಚಾರುಕೀರ್ತಿ, ಅಭಿನವ್ ಚಾರುಕೀರ್ತಿ ಸ್ವಾಮೀಜಿಗಳು ಸಹ ಅತ್ಯಂತ ಕಡಿಮೆ ಸಮಯದಲ್ಲಿ ಅನೇಕ ಕಾರ್ಯಕ್ರಮಗಳ ಆಯೋಜನೆಯನ್ನ ಮಾಡಿ ಒಂದು ಅದರ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಪೂಜ್ಯ ಸ್ವಾಮೀಜಿಯವರಿಗೆ ಅವರು ಈಗ ಬೇರೆ ನಮ್ಮ ಕರ್ಮಯೋಗಿ ಸ್ವಾಮೀಜಿಗಳು ಎಲ್ಲಾ ಮಠಗಳಿಗೂ ಯುವಕ ಸ್ವಾಮೀಜಿಗಳ ಒಂದು ಅವ್ರಗಳನ್ನ ಎಲ್ಲಾ ಕಡೆಗೂ ನೇಮಕ ಮಾಡಿದ್ರು. ಆ ಎಲ್ಲ ಸ್ವಾಮೀಜಿಗಳಿಗೆ ಪೂಜ್ಯ ಕರ್ಮಯೋಗಿಗಳ ಜೊತೆ ಒಡನಾಟ ಇತ್ತು, ಅವರ ಅನುಭವ ಹಂಚ್ಕೊಳ್ಳುವಂತ ಒಂದು ಆ, ಸಮಯ ಅವ್ರಿಗೆ ಸಿಕ್ಕಿತ್ತು. ಆದ್ರೆ ಈಗ ನಮ್ಮ ಹೊಸ ಸ್ವಾಮೀಜಿ ಅವ್ರಿಗೆ ಅಂತ ಅವಕಾಶ ಬಹಳ ಕಡಿಮೆ ಇತ್ತು. ಸ್ವಾಮೀಜಿಗಳ ಜೊತೆ ಒಡನಾಟ ಅವ್ರಿಗೆ ಬಹಳ ಕಡಿಮೆ ಸಮಯದಲ್ಲಿ ಅವರು ಅವರ ಅನುಭವಗಳನ್ನ ಹಂಚ್ಕೊಂಡು ಇಷ್ಟೊಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಇಷ್ಟು ಕಡಿಮೆ ಸಮಯದಲ್ಲಿ ಸ್ವಾಮೀಜಿಗಳು ಮಾಡ್ತಾ ಇರೋದು ನೋಡಿದಾಗ ನಾವು ಎಲ್ಲ ಸಮಾಜದ ಜನತೆಗಳು ಪೂಜ್ಯ.
ತಾಲೂಕಿನ ಪತ್ರಕರ್ತರಾಗಿದ್ದ ದಿವಂಗತ ಪುರುಷೋತ್ತಮರವರ ಪುತ್ರ ಸಿಪಿ ಪ್ರವೀಣ್ ರವರ ಚೊಚ್ಚಲ ನಿರ್ದೇಶನದ ಕನ್ನಡ ಚಲನಚಿತ್ರ ಎವಿಡೆನ್ಸ್ ಮೇ ಇಪ್ಪತ್ನಾಲ್ಕರ ಶುಕ್ರವಾರದಂದು ರಾಜ್ಯಾದ್ಯಂತ ಬಿಡುಗಡೆಯಾಗಿದ್ದು, ಪಟ್ಟಣದ ಧನಲಕ್ಷ್ಮಿ ಚಿತ್ರಮಂದಿರದಲ್ಲಿ ಬಿಡುಗಡೆಯಾದ ಚಿತ್ರವನ್ನ ಚಿತ್ರರಸಿಕರು ವೀಕ್ಷಿಸಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ, ಕ್ರೈಮ್ ಥ್ರಿಲ್ಲರ್ ಜಾನರ್ನೊಂದಿಗೆ ಸಾಗುವ ತ್ರಿಕೋನ ಪ್ರೇಮಕಥೆಯ ಹೊಣೆಯನ್ನ ನಿರ್ದೇಶಕ ಪ್ರವೀಣ್ ರವರು ಅಚ್ಚುಕಟ್ಟಾಗಿ ಕಟ್ಟಿಕೊಂಡಿದ್ದಾರೆ ಎಂಬ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಪಟ್ಟಣದ ಕೋಟೆ ನಿವಾಸಿಯಾಗಿದ್ದ ಸಿಪಿ ಪ್ರವೀಣ್ ರವರು ಸಿನಿಮಾ ರಂಗದಲ್ಲಿ ತೊಡಗಿಕೊಂಡು ಸಾಕಷ್ಟು ಹಿರಿಯ ನಿರ್ದೇಶಕರೊಂದಿಗೆ ಕೆಲಸ ಮಾಡಿ ಇದೀಗ ಸ್ವಂತ ಕಥೆಯನ್ನ ಬರೆದು ಚಿತ್ರಕಥೆಯನ್ನ ಹೆಣೆದು ನಿರ್ದೇಶನವನ್ನ ಮಾಡಿದ್ದಾರೆ. ಅವರು ನಿರ್ದೇಶಿಸಿರುವ ಎವಿಡೆನ್ಸ್ ಸಸ್ಪೆನ್ಸ್ ಥ್ರಿಲ್ಲರ್ ಜಾನರ್ನಲ್ಲಿ ಸಾಗುವ ತ್ರಿಕೋನ ಪ್ರೇಮಕತೆ ಹೊಂದಿದೆ. ಶುಕ್ರವಾರದಂದು ಬೆಂಗಳೂರಿನ ಮಾಗಡಿ ರಸ್ತೆಯ ಪ್ರಸನ್ನ ಚಿತ್ರಮಂದಿರ ಸೇರಿ ರಾಜ್ಯದ ನಲವತ್ತೈದು ಚಿತ್ರಮಂದಿರಗಳಲ್ಲಿ ಚಿತ್ರ ಬಿಡುಗಡೆಯಾಗಿ ಒಳ್ಳೆಯ ಓಪನಿಂಗ್ ಅನ್ನ ಪಡೆದಿದೆ. ಇನ್ನು ಹುಟ್ಟೂರು ಚನ್ನರಾಯಪಟ್ಟಣದಲ್ಲಿ ಪ್ರವೀಣ್ ರವರ ಎವಿಡೆನ್ಸ್ ಸಿನಿಮಾ ಧನಲಕ್ಷ್ಮಿ ಚಿತ್ರಮಂದಿರದಲ್ಲಿ ತೆರೆ ಕಂಡಿದ್ದು, ಚಿತ್ರಮಂದಿರವನ್ನ ಪ್ರವೀಣ್ ರವರ ಸ್ನೇಹಿತರು, ಹಿತೈಷಿಗಳು ಸೇರಿ ಮಾವಿನ ಸೊಪ್ಪು ಬಾಳೆಕಂದನ್ನ ಕಟ್ಟಿ ಪಟಾಕಿ ಸಿಡಿಸಿ ತಮಟೆ ನಗಾರಿಯನ್ನ ಬಾರಿಸಿ ಸಂಭ್ರಮಿಸಿದರು. ಯಾವುದೇ ಸ್ಟಾರ್ ಚಿತ್ರವಿರಲಿ, ಪ್ರೇಕ್ಷಕರ ಕೊರತೆ ಎದುರಿಸುತ್ತಿರುವ ಕನ್ನಡ ಚಿತ್ರರಂಗಗಳ ಈಗಿನ ಸ್ಥಿತಿ ಎವಿಡೆನ್ಸ್ಗೂ ಎದುರಾಗಿದ್ದು ಸುಳ್ಳಲ್ಲವಾದರೂ ನಮ್ಮೂರಿನ ಹುಡುಗನ ಚಿತ್ರವೆಂದು ಪಟ್ಟಣದ ಜನತೆ ಹಣ ಕೊಟ್ಟು ಚಿತ್ರ ವೀಕ್ಷಣೆ ಮಾಡಿ ಖುಷಿಪಟ್ಟರು. ಇನ್ನು ಒಂದು ಮುಕ್ಕಾಲು ಗಂಟೆಯ ಸಿನಿಮಾ ನೋಡಿ ಹೊರಬಂದ ಜನತೆ ಚಿತ್ರದ ಸಸ್ಪೆನ್ಸ್ ಮತ್ತು ಚಿತ್ರಕಥೆ ಉತ್ತಮವಾಗಿದೆ, ಚಿತ್ರವನ್ನ ಮನೆ ಮಂದಿಯೆಲ್ಲ ಕೂತು ನೋಡಬಹುದಾದ ಚಿತ್ರವನ್ನ ಮಾಡಿದ್ದಾರೆ ಎಂದು ಮೆಚ್ಚುಗೆಯ ಮಾತುಗಳನ್ನಾಡಿದರು.
ಸರಿ, ಅದನ್ನೆಲ್ಲ ಬಿಟ್ಟಾಕು. ನೀನು ಯಾವಾಗ ಮೀಟ್ ಆಗ್ತೀನಿ ಅಂತ ಮೊದಲು ಹೇಳು. ನಿನ್ನನ್ನು ನೋಡಬೇಕು ಅಂತ ತುಂಬ ಆಸೆ ಆಗ್ತಿದೆ.
ಫ್ರೆಂಡು ಶೆಟ್ಟಿಯವ್ರ ಬಗ್ಗೆ ಕೆಲವು ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ನಮ್ಮ ಪ್ರಿಯ ಮೇಡಮ್ ಅವ್ರನ್ನ ಕರೆಸಿದ್ದಾರೆ.
ಪ್ರಿಯಾ ಮೇಡಮ್ ಬಂದ್ರು ಅನ್ಸುತ್ತೆ.
ಹಾಂ, ಅವ್ರನ್ನ ರಿಸೀವ್ ಮಾಡ್ಕೋಬೇಕು. ಹಾಂ ಲಕ್ಷ್ಮಿ ಮೇಡಮ್ಗೆ ಕಾಫಿ ಅಂದರೆ ಇಷ್ಟ.
ಸರ್. ಹಾಂ.
ಸ್ಟ್ರಾಂಗ್ ಇರಲಿ, ಸಕ್ಕರೆ ಕಡಿಮೆ ಇರಬೇಕು, ಗೊತ್ತಾಯ್ತಾ?
Okay sir.
ನಾನು ಒಳ್ಳೆ ಫಿನಿಷರ್ ಆಗ್ತೀನಿ.
ಸ್ವರೂಪ್ ನಿಮಗೆ ಹೇಗೆ ಪರಿಚಯ? ನೀವು ಸ್ವರೂಪು ಎಷ್ಟು ವರ್ಷದಿಂದ ಸ್ನೇಹಿತರು? ಸ್ವರೂಪ್ ಮತ್ತೆ ನಿಮ್ಮ ಫ್ರೆಂಡ್ಶಿಪ್ ಹೇಗೆ ಶುರು ಆಯಿತು?
ಆ, ನಾನು ಸ್ವರೂಪು ಚಿಕ್ಕ ವಯಸ್ಸಿಂದ ಪಿ ಯು ಸಿವರೆಗೂ ಒಟ್ಟಿಗೆ ಹಾಸ್ಟೆಲ್ನಲ್ಲೇ ಬೆಳೆದ್ವಿ. ಅವನು ಅಪ್ಪ ಅಮ್ಮ ಇಲ್ದಿರೋ ಅನಾಥ. ಎಲ್ಲದರಲ್ಲೂ ಅವನಿಗೆ ನಾನೇ ಸಪೋರ್ಟ್ ಮಾಡ್ತಿದ್ದೆ.
ಇತ್ತದುಲ ಫುಲ್ಲೂಟ.
ಪಿಕ್ಚರ್ ಹೆಂಗಿದ್ರಪ್ಪ?
ಸರ್, ಸಿನಿಮಾ ಸೂಪರ್ ಆಗಿತ್ತು. ಸಸ್ಪೆನ್ಸ್ ಆಗಿ ತುಂಬ ಚೆನ್ನಾಗಿತ್ತು ಸಿನಿಮಾ. ಚೆನ್ನಾಗಿ ಮಾಡಿದ್ದಾರೆ ನಮ್ಮೂರವರಾಗಿ.
ಅವ್ರದ್ದು ಆಕ್ಷನ್, ಹೀರೋ ಆಕ್ಷನ್ ಸೂಪರ್ ಆಗಿದೆ. ಸರ್ ಹೇಳಿ ಸರ್. ಸೀನಪ್ಪ ಪಿಕ್ಚರ್ ರೀ ಒಂದ್ ನಂಬರ್ ರೀ.
ಡೈರೆಕ್ಟ್ರು ಹೊಸ ಮಾಡಿದ್ದಾರೆ. ಇದೇ ಥರ ಇನ್ನೂ ಅಭಿವೃದ್ಧಿ ಆಗಲಿ ಅಂತ ಹಾರೈಸ್ತೀವಿ.
ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮದ ಶ್ರೀ ಅರೆಕಲ್ಲಮ್ಮ ದೇವಿಯವರ ಹದಿಮೂರನೇ ವರ್ಷದ ಜಾತ್ರಾ ಮಹೋತ್ಸವವು ಗುರುವಾರದಂದು ರಾತ್ರಿ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷ ಪೂಜೆ, ಅಭಿಷೇಕ, ಹೂವಿನ ಅಲಂಕಾರ ಸೇರಿದಂತೆ ವಿಶೇಷ ಪೂಜೆಗಳು ನಡೆದವು. ಸಂಜೆ ಗ್ರಾಮದ ಪ್ರಮುಖ ರಾಜಬೀದಿಗಳಲ್ಲಿ ದೇವರ ಹಾಗೂ ಬಸವಣ್ಣನವರ ಉತ್ಸವ ನಡೆಸಲಾಯಿತು. ಮಹಿಳೆಯರು ತಂಬಿಟ್ಟಿನ ಆರತಿಯೊಂದಿಗೆ ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ರಾತ್ರಿ ಶ್ರೀ ಅರೆಕಲ್ಲಮ್ಮನವರ ರಥೋತ್ಸವ ವಿಜೃಂಭಣೆಯಿಂದ ಭಕ್ತರ ಸಮ್ಮುಖದಲ್ಲಿ ನೆರವೇರಿತು. ರಥೋತ್ಸವದಲ್ಲಿ ಪಾಲ್ಗೊಂಡ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ರಥೋತ್ಸವದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ಜಗದೀಶ್, ಅರ್ಚಕರಾದ ಪ್ರವೀಣ್, ಕಂಬಣ್ಣ, ದೊಡ್ಡೇರಿ ವಂಶಸ್ಥರು ಮತ್ತು ಗ್ರಾಮಸ್ಥರು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಗ್ರಾಮೀಣ ಜನರ ಉತ್ತಮ ಆರೋಗ್ಯದ ಸಲುವಾಗಿ ತಾಲೂಕಿನ ಶ್ರವಣಬೆಳಗೊಳದ ಧವಲತೀರ್ಥಂನಲ್ಲಿರುವ ಶ್ರೀ ಬಾಹುಬಲಿ ಆಸ್ಪತ್ರೆಯಲ್ಲಿ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ವಿಭಾಗ ಆರಂಭ. ಕಳೆದ ವಾರ ಡಯಾಲಿಸಿಸ್ ಕೇಂದ್ರ ಆರಂಭಿಸಲಾಗಿದ್ದ ಬಾಹುಬಲಿ ಆಸ್ಪತ್ರೆಯಲ್ಲಿ ಶೀಘ್ರವೇ ಹೆರಿಗೆ ಆಸ್ಪತ್ರೆ ನಿರ್ಮಾಣದೊಂದಿಗೆ ಸಮಾಜಮುಖಿ ಕಾರ್ಯ ಜೈನ ಮಠದಿಂದ. ಪತ್ರಕರ್ತರಾಗಿದ್ದ ದಿವಂಗತ ಪುರುಷೋತ್ತಮ್ರವರ ಪುತ್ರ ಸಿಪಿ ಪ್ರವೀಣ್ ರವರ ಚೊಚ್ಚಲ ನಿರ್ದೇಶನದ ಕನ್ನಡ ಚಲನಚಿತ್ರ ಎವಿಡೆನ್ಸ್ ಪಟ್ಟಣದ ಧನಲಕ್ಷ್ಮಿ ಚಿತ್ರಮಂದಿರದಲ್ಲಿ ಬಿಡುಗಡೆ. ಚಿತ್ರ ವೀಕ್ಷಿಸಿದ ಪ್ರೇಕ್ಷಕರಿಂದ ಮೆಚ್ಚುಗೆಯ ಮಾತು. ಕ್ರೈಮ್ ಥ್ರಿಲ್ಲರ್ ಜಾನರ್ನೊಂದಿಗೆ ಸಾಗುವ ತ್ರಿಕೋನ ಪ್ರೇಮಕಥೆಯನ್ನ ಪ್ರೇಕ್ಷಕರಿಗೆ ಅಚ್ಚುಕಟ್ಟಾಗಿ ಕಟ್ಟಿಕೊಟ್ಟಿರುವ ನಿರ್ದೇಶಕ ಪ್ರವೀಣ್. ತಾಲೂಕಿನ ನೂಕೆಹಳ್ಳಿಯಲ್ಲಿ ಶ್ರೀ ಅರೆಕಲ್ಲಮ್ಮ ದೇವಿಯವರ ಹದಿಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆದ ಜಾತ್ರೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.